ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Gadinadu News 1st. ನಾನು ರಮೇಶ್. ಸ್ನೇಹಿತರೆ, ಇವತ್ತು ಮತ್ತೊಂದು ವಿಶೇಷ ಕಾರ್ಯಕ್ರಮದೊಂದಿಗೆ ನಾನು ನಿಮ್ಮ ಜೊತೆಗಿದ್ದೇನೆ. ನಾನಿವತ್ತು ಸಂಖ ಗ್ರಾಮದ ಒಂದು ಪಾಟೀಲ್ ವಸ್ತಿ ಅನ್ನೋ ಒಂದು ಸ್ಥಳದಲ್ಲಿ ನಾನಿದ್ದೀನಿ. ಈಗ ಒಂದು ದೇವಸ್ಥಾನದಲ್ಲಿದ್ದೀನಿ. ಈ ಒಂದು ಸಂದರ್ಭದಲ್ಲಿ ನಾನು ಈ ಒಂದು ಪ್ರೋಗ್ರಾಮನ್ನು ಮಾಡಲಿಕ್ಕೆ ಒಂದು ಕಾರಣ ಇದೆ. ಸಂಖ ಗ್ರಾಮ ಆಧ್ಯಾತ್ಮ ಪ್ರವಚನ ಅಂದರೆ ಒಲವು ಜಾಸ್ತಿ. ಹಾಗಾಗಿ ಇಲ್ಲಿ ಸತತವಾಗಿ ಒಂದು ಪ್ರವಚನ ಆಗಿರ್ಬೋದು, ಪುರಾಣ ಆಗಿರ್ಬೋದು, ಭಜನೆ, ಕೀರ್ತನೆ ಈ ಥರ ನಡೀತಾನೆ ಇರುತ್ತೆ. ಎಷ್ಟೇ ಟೆಕ್ನಾಲಜಿ ಮುಂದುವರೆದರೂ ಕೂಡ ಆಧ್ಯಾತ್ಮ ಕಡೆ ಒಲವನ್ನು ಜಾಸ್ತಿ ಸಂಕದ ಗ್ರಾಮದಲ್ಲಿ ನಾವು ಕಾಣ್ಬೋದು. ಅದೇ ರೀತಿಯಾಗಿ ಲೋಕ ಕಲ್ಯಾಣಕ್ಕೋಸ್ಕರ ವಿರಕ್ತ ಮಠ ಸಂಕದ ಶ್ರೀ ಮಹೇಶ್ ದೇವರು ಒಂದು ಮೌನ ಅನುಷ್ಠಾನದಲ್ಲಿ ತೊಡಗಿದ್ದಾರೆ ಇದೇ 2ನೇ ತಾರೀಕಿನಿಂದ. ಹಾಗಾಗಿ ಈ ಒಂದು ಪಾಟೀಲ್ ವಸ್ತಿಯ ಇದು ಏನು ದೇವಸ್ಥಾನ ಇದೆ, ಅವರು ಇದೇ ಒಂದು ಜಾಗದಲ್ಲಿ ಈಗ ಕಳೆದ 2ನೇ ತಾರೀಕಿನಿಂದ ಒಂದು ಮೌನಾನುಷ್ಠಾನದಲ್ಲಿ ತೊಡಗಿದ್ದಾರೆ. ಯಾರ ಜೊತೆ ಕೂಡ ಮಾತುಗಳಿಲ್ಲ, ಅವರು ಕಾಣಿಸೋದು ಕೂಡ ಇಲ್ಲ ಹೊರಗಡೆ. ಬರೀ ತೆಂಗಿನ ನೀರನ್ನು ಅವರು ಸೇವಿಸ್ತಾ ಒಂದು ಅವರು ಈ ಒಂದು ಮೌನ ಅನುಷ್ಠಾನವನ್ನು ಮುಂದುವರಿಸ್ತಾ ಇದ್ದಾರೆ. ಹಾಗಾದರೆ ಇಲ್ಲಿ ಭಕ್ತಾದಿಗಳು ತಾವು ಕಾಣ್ಬೋದಾಗಿದೆ. ಈ ಒಂದು ರಾತ್ರಿಯ ಸಮಯದಲ್ಲಿ ಕೂಡ ಎಷ್ಟೊಂದು ಭಕ್ತಾದಿಗಳು ಇಲ್ಲಿದ್ದಾರೆ. ಇವರೆಲ್ಲ ಸಂಖ ಗ್ರಾಮಸ್ಥರ ಜೊತೆಗೆ ಇಲ್ಲಿನ ಪರಿಸರದ ಸುತ್ತಮುತ್ತಲಿನವರೆಲ್ಲರೂ ಕೂಡ. ಇದು ಎಷ್ಟು ವರ್ಷದಿಂದ ಈ ಒಂದು ಸಂಪ್ರದಾಯ, ಜೊತೆಗೆ ಗುರುಗಳು ಈ ಒಂದು ಮೌನಾನುಷ್ಠಾನ ಮಾಡಲಿಕ್ಕೆ ಏನು ಕಾರಣ, ಏನು ಹೇಳ್ತಾರೆ ಅಂತ ನೋಡೋಣ ಬನ್ನಿ. ನಮಸ್ಕಾರ ಗುರುಗಳು, ಎಷ್ಟು ದಿವಸ ಆಯಿತು ಈ ಥರ ಒಂದು ಮೌನಾನುಷ್ಠಾನದಲ್ಲಿ ತೊಡಗಿ?
ಮೌನಾನುಷ್ಠಾನ ತೊಡಗಿ 2ನೇ ತಾರೀಕು ಬುಧವಾರ ಅಲ್ಲಿ ಹಿಡ್ಕೊಂಡು 11 ದಿನದ ಮೌನ ಆಚರಣೆ ಮಾಡ್ಯಾರ. ಮತ್ತು ಅದು ಅಲ್ಲದೆ ಅವರು ಏನೂ ಸ್ವೀಕರಿಸಂಗಿಲ್ಲ, ತೆಂಗಿನ ನೀರ ಅದ್ರ ಮ್ಯಾಲೆ ಅವರು ಅನುಷ್ಠಾನ ಕೂತಾರ. ಮತ್ತು ಅದ್ರ ನಿಮಿತ್ತವಾಗಿ ನಾವೆಲ್ಲರೂ ಅವ್ರಿಗೆ ಸಹಕಾರಿ ಮಾಡೋದೈತಿ, ಮಾಡೋದು ನಾವು ಮಾಡ್ಬೇಕಂತ ಹೇಳಿ ನಿರ್ಧಾರ ಮಾಡಿದ್ದೀವಿ.
ಗುರುಗಳು ಅಂದರೆ ಇದೇ ಮೊದಲ ಬಾರಿಗೆ ಮೌನಾನುಷ್ಠಾನ ವ್ರತ ಮಾಡಿದ್ರು?
ಇಲ್ಲ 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 ರೀ, ಪೈಲ 41 ದಿವಸ ಪೈಲಾದ ಅನುಷ್ಠಾನ, ಇದು ಎರಡನೇ ಅನುಷ್ಠಾನ. ಈಗ ಬಿಸಿಲು ಭಾಳ ಬಿಸಿಲು ಇರುವುದರಿಂದ ಅವ್ರು 11 ದಿನ ಅನುಷ್ಠಾನ ಕೈಗೊಂಡಾರ. ಪೈಲ 41 ದಿನದ ಅನುಷ್ಠಾನ ಮಾಡಿದರು. ಅದು ಅದು ಯಾಕಂದ್ರೆ ಈಗ 4 ವರ್ಷ ಆಗಿ ಹೋಯ್ತ್ರಿ ಅದು.
ಓಕೆ, ಧನ್ಯವಾದ. ಈಗ ಮತ್ತೊಬ್ಬರನ್ನ ಮಾತಾಡ್ಸ್ಲಿಕ್ಕೆ ನಾವು ಪ್ರಯತ್ನ ಮಾಡೋಣ. ಗಿರೀಶಣ್ಣ ನಮಸ್ತೆ.
ಶರಣು ಶರಣಾರ್ಥಿ.
ಸಂಖ ಗ್ರಾಮದಲ್ಲಿ ವಿರಕ್ತ ಮಠದಲ್ಲಿ ಗುರುಗಳು ಸತತವಾಗಿ ಇರುವರು. ಸೊ ವಿಶೇಷವಾಗಿ ಅಂತಂದರೆ ಇದು ಸಂಖ ಗ್ರಾಮವನ್ನು ಬಿಟ್ಟು ಸುಮಾರಾಗಿ ಒಂದು 4 ಕಿಲೋಮೀಟರ್ ಅಂತರದ ಮೇಲೆ ಈ ಥರ ಒಂದು ದೇವಸ್ಥಾನ. ಇದು ಬಹಳಷ್ಟು ಜನರಿಗೆ ನಮ್ಮ ಭಾಗದಲ್ಲಿ ಮೋಸ್ಟ್ಲಿ ಗೊತ್ತಿರಲಿಕ್ಕಿಲ್ಲ ಅಂತ ಅನಿಸುತ್ತೆ. ಗುರುಗಳು ಇಲ್ಲಿಯೇ ಮೌನಾನುಷ್ಠಾನ ಮಾಡಲಿಕ್ಕೆ ಏನು ಕಾರಣ?
ಇದು ಪರಮಪೂಜ್ಯ ಮಹೇಶ ದೇವರು, ಡಾಕ್ಟರ್ ಮಹೇಶ ದೇವರು ಇಲ್ಲಿ ಮೌನ ಅನುಷ್ಠಾನ ಮಾಡಲಿಕ್ಕೆ ಕಾರಣ ಏನಂದರೆ, ಇದು ಪ್ರಶಾಂತವಾದ ವಾತಾವರಣ. ಇದು ಕೂಡ ಲಾಯವ ದೇವಿಯ ಮಂದಿರ, ಪಾಟೀಲ್ ವಸ್ತಿ ಅಂತ ಹೇಳ್ತೇವೆ. ಸಂಖದ ಪಾಟೀಲ್ ವಸ್ತಿಯಲ್ಲಿರ್ತಕ್ಕಂಥ ಲಾಯವ ದೇವಿಯ ಮಂದಿರ. ಇಲ್ಲಿ ಸಾಕ್ಷಾತ್ ಆದಿಶಕ್ತಿ ಲಾಯವ ಮಾತೆಯ ಒಂದು ಅವಳ ಒಂದು ಕ್ಷೇತ್ರ ಆಗಿರೋದ್ರಿಂದ ಮತ್ತು ಇದು ಮೌನ ವಾತಾವರಣ ಆಗಿರೋದ್ರಿಂದ ಅನುಷ್ಠಾನ ಮಾಡಲಿಕ್ಕೆ ಒಂದು ಯೋಗ್ಯ ಸ್ಥಳ ಅಂಥೇಳಿ ಈ ಮೊದಲಾದರೂ ಕೂಡ ಪರಮಪೂಜ್ಯ ಮಹೇಶ ದೇವರು ಇಲ್ಲಿ 41 ದಿನಗಳ ಕಾಲ ಅನುಷ್ಠಾನವನ್ನು ಮಾಡಿದ್ದಾರೆ. ಅದೇ ರೀತಿ ಈಗ ಮತ್ತೆ ಅವರಿಗೆ ಆ ಸಂಕಲ್ಪ ಆಗಿರೋದ್ರಿಂದ, ಅನುಷ್ಠಾನ ಕೈಗೊಳ್ಳಬೇಕನ್ನುವಂತಹ ಸಂಕಲ್ಪ ಆಗಿರೋದ್ರಿಂದ ಅವರು ಮತ್ತೆ ಇಲ್ಲಿ 11 ದಿನಗಳ ಕಾಲ ಮೇ 2ರಿಂದ ಅವರು 13ರವರೆಗೆ ಈ ಒಂದು ಅನುಷ್ಠಾನವನ್ನು ಕೈಗೊಂಡಿದ್ದಾರೆ.
ಈಗ ಅಂದರೆ ಯುವ ಪೀಳಿಗೆ ಈ ತರಹದ ವಿಶೇಷವಾದದ್ದು ಪುರಾಣ ಪ್ರವಚನ ಇದೆಲ್ಲವೂ ಕೂಡ ಕಡಿಮೆ ಆಗ್ತಾ ಇರುವಂಥ ಸ್ಥಿತಿಗತಿಗಳಲ್ಲಿ ಅಂದರೆ ಗುರುಗಳು ಈ ಥರ ಒಂದು ಆಚಾರ ವಿಚಾರ ಅನುಷ್ಠಾನ ಇದೆಲ್ಲವನ್ನು ನೋಡಿದ್ರೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಬಹಳ ಒಳ್ಳೆಯ ಪ್ರಶ್ನೆ ರಮೇಶ್ ಅವರೇ. ಮೌನ ಅನುಷ್ಠಾನ ಅಂದರೆ ಏನು ಅನ್ನೋದನ್ನು ನಾವು ಸ್ವಲ್ಪದರಲ್ಲಿ ತಿಳ್ಕೊಬೇಕಾದ್ರೆ ನೋಡಿ, ಮೌನ ಅಂದರೆ ಏನು? ಮಾತನಾಡೋದನ್ನು ನಿಲ್ಲಿಸಿದ್ರೆ ಮೌನ. ಇದು ಮೌನದ ವ್ಯಾಖ್ಯೆಯನ್ನು ಹೀಗೆ ಕೊಡ್ಬೋದು. ಆದರೆ ನಿಜಕ್ಕೂ ಮೌನ ಅಂದರೆ ಏನು? ಬರೀ ಮಾತನಾಡೋದನ್ನು ನಿಲ್ಲಿಸಿದ್ರೆ ಮೌನ ಆಗೋದಿಲ್ಲ. ನಿಜಗುಣರು ನಿಜಗುಣ ಶಿವಯೋಗಿಗಳು ಅಂಥೇಳಿ ಒಂದು ತಮ್ಮ ವಾಕ್ಯದಲ್ಲಿ ಹೇಳ್ತಾರೆ, ನಿನ್ನೊಳಿಹುದು ಸತ್ಯಪದ ಅದನನುಭವದಿಂ ನೋಡು ನೋಡಲೆ ಮನುಜ ನೀನಹೇ ಮುಕ್ತನು. ಇದಕ್ಕೆ ನಾವು ಮೌನಾನುಷ್ಠಾನಕ್ಕೆ ಇಂಟ್ರಾಸ್ಪೆಕ್ಟ್, ಒಬ್ಬ ವ್ಯಕ್ತಿ ತನ್ನ ಅಂತರಂಗದಲ್ಲಿ ತನ್ನನ್ನು ತಾನು ನೋಡಿಕೊಳ್ಳುವಂತಹ ಸ್ಥಿತಿ ಇದು ಮೌನ ಅನುಷ್ಠಾನ ಅಂದರೆ. ಹೀಗಾಗಿ ಬರೀ ಮಾತನಾಡೋದನ್ನು ನಿಲ್ಲಿಸೋದಲ್ಲ, ಮಾತನಾಡೋದನ್ನು ನಿಲ್ಲಿಸಿದ್ರೂ ಕೂಡ ನಮ್ಮ ಮನಸ್ಸು ಸಾವಿರಾರು ಚಿಂತೆಗಳನ್ನು ಮಾಡ್ತಾ ಇರುತ್ತೆ, ಸಾವಿರಾರು ಕಡೆ ಅದು ತನ್ನ ಚಿಂತನೆಗಳಲ್ಲಿ ತೊಡಗಿರುತ್ತೆ. ಮೊದಲು ಬಾಹ್ಯವಾಗಿ ನಾವು ಮೌನವಾಗಿ, ನಂತರದಲ್ಲಿ ನಮ್ಮ ಹರಿಯುವ ಮನಸ್ಸನ್ನು ಶಾಂತಗೊಳಿಸ್ತಾ ಶಾಂತಗೊಳಿಸ್ತಾ ನಾವು ನಮ್ಮದೇ ಆದಂತಹ ಸತ್ಯ ಒಂದು ಚಿತ್ತದಲ್ಲಿ ಏನು ನಾವು ನಮ್ಮನ್ನು ಸ್ಥಿತಿಗೊಳಿಸ್ತೀವಿ, ಅದು ನಿಜವಾದ ಮೌನಾನುಷ್ಠಾನ. ಅದನ್ನು ಈಗ ಗುರುಗಳು ಲೋಕ ಕಲ್ಯಾಣಾರ್ಥವಾಗಿ ಮಾಡ್ತಾ ಇರೋದು ಇದು ಬಹಳ ಮುಖ್ಯವಾದದ್ದು. ಇದು ಗುರುಗಳಿಂದ ನಮ್ಮೆಲ್ಲರಿಗೂ ಸಂದೇಶ ಏನಂದರೆ, ನಾವು ಕೂಡ ಈ ಒಂದು ಆಚರಣೆಯನ್ನು ಮಾಡಬೇಕು. ತಮಗೆ ಗೊತ್ತಿದ್ದರ ಹಾಗೆ ಮಹಾತ್ಮ ಗಾಂಧೀಜಿಯವರು ಕೂಡ ವಾರದಲ್ಲಿ ಒಂದು ದಿನ ಅವರು ಮೌನ ವ್ರತವನ್ನು ಮಾಡ್ತಾಯಿದ್ರು. ರಮಣ ಮಹರ್ಷಿಗಳಾಗಿರ್ಬೋದು, ಈ ರೀತಿ ಅನೇಕ ಸಂತರು, ಶರಣರು, ಸಾಧಕರು ತಮ್ಮನ್ನು ತಾವು ಇಂಟ್ರೋಸ್ಪೆಕ್ಟ್ ಅಂದರೆ ಅಂತರ್ಮುಖಿಯಾಗೋದು. ಈ ಬಾಹ್ಯವಾದ ಜಗತ್ತಿನ ಚಟುವಟಿಕೆಗಳಿಂದ ಒಂದು ದಿನವಾದರೂ, ತಿಂಗಳಲ್ಲಿ ಒಂದು ದಿನವಾದರೂ ನಾವು ಇದನ್ನು ಸೆಲ್ಫ್ ರಿಟ್ರೀಟ್ ಅಂತ ಹೇಳ್ತೀವಿ, ಅಂತರ್ಮುಖಿಯಾಗೋದು. ಈ ಒಂದು ಪ್ರೊಸೆಸ್ಸನ್ನು ಮಾಡೋದ್ರಿಂದ ನಮ್ಮ ಬಾಹ್ಯ ವೃತ್ತಿ ಅದು ಅಂತರ್ಮುಖವಾಗಿ ನಮ್ಮ ಚಿತ್ತ ಶಾಂತವಾಗುತ್ತೆ. ಇದಕ್ಕೆ ಅದು ಸಹಕಾರವಾಗುತ್ತೆ. ಅದಕ್ಕೆ ಮೌನಾನುಷ್ಠಾನ ಅನ್ನೋದು ಬಹಳ ಮಹತ್ವದ ಪಾತ್ರವನ್ನು ವಹಿಸ್ತದೆ. ಅಲ್ಲಮರು ಒಂದು ಕಡೆ ಮಾತನ್ನು ಹೇಳ್ತಾರೆ, ಸುತ್ತಿ ಸುತ್ತಿ ಬಂದಡಿಲ್ಲ, ಲಕ್ಷ ಗಂಗೆಯ ಮಿಂದಡಿಲ್ಲ, ತುತ್ತ ತುದಿಯ ಮೇರುಗಿರಿಯ ಮೆಟ್ಟಿ ಕೂಗಿದೊಡಿಲ್ಲ, ನಿತ್ಯ ನಿಯಮದಿಂದ ತನುವ ಮುಟ್ಟಿಕೊಂಡಡಿಲ್ಲ, ನಿತ್ಯಕ್ಕೆ ನಿತ್ಯ ನೆನೆವ ಮನವ ಚಿತ್ತದಲ್ಲಿ ನಿಲ್ಲಿಸಬಲ್ಲಡೆ ಬಚ್ಚಬರಿಯ ಬೆಳಗು ಗುಹೇಶ್ವರ ಲಿಂಗವು. ಅಂದರೆ ತನ್ನನ್ನು ತಾನು ಸಾಕ್ಷಾತ್ಕಾರ ಮಾಡ್ಕೊಳ್ಳಿಕ್ಕೆ ಇರುವಂತಹ ಒಂದೇ ಒಂದು ಪ್ರಕ್ರಿಯೆ ಅಂದರೆ ಧ್ಯಾನ. ಆ ಧ್ಯಾನಕ್ಕೆ ಮೂಲವಾದದ್ದು ಮೌನ. ಅದಕ್ಕಾಗಿ ಈ ಮೌನಾನುಷ್ಠಾನದಿಂದ ಕಲಿಬೇಕಾದದ್ದು ಬಹಳ ಇದೆ. ಮತ್ತು ಈ ರೀತಿ ಒಂದು ಸ್ಥಳದಲ್ಲಿ ಒಬ್ಬ ವ್ಯಕ್ತಿ ಮೌನಾನುಷ್ಠಾನಕ್ಕೆ ತೊಡಗಿದ್ರೆ ಆ ಒಂದು ಸ್ಥಳಕ್ಕೆ ವಿಶೇಷವಾದ ಶಕ್ತಿ ಬರುತ್ತೆ. ಯಾಕಂದರೆ ಒಂದು ಜೋಳದ ಕಾಳನ್ನು ಬಿತ್ತಿದಾಗ ಅದು 1000 ಕಾಳಾಗಿ ಹೇಗೆ ನಮಗೆ ಅದು ನೀಡುತ್ತೋ, ಅದೇ ರೀತಿ ನಾವು ಒಂದು ಸ್ಥಳದಲ್ಲಿ ಕೂತ್ಕೊಂಡು ನಾವು ಏನನ್ನು ಬಿತ್ತುತ್ತೀವೋ ಅದು ಒಂದು ಶಕ್ತಿ ಸ್ಥಳವಾಗಿ ನಿಜಕ್ಕೂ ಈ ಒಂದು ಸ್ಥಳ ಗುರುಗಳು ಏನು ಆಯ್ಕೆ ಮಾಡಿಕೊಂಡಿದ್ದಾರೆ, ಇದರಲ್ಲಿ 41 ದಿನದ ಅನುಷ್ಠಾನವನ್ನು ಮಾಡಿರೋದ್ರಿಂದ ಈ ಒಂದು ಸ್ಥಳಕ್ಕೆ ವಿಶೇಷವಾದ ಶಕ್ತಿ ಬಂದಿದೆ. ಅದನ್ನು ತಾವೀಗ ಅನುಭವಿಸಬಹುದು. ನೋಡಿ, ಎಷ್ಟು ಪ್ರಸನ್ನವಾದ, ಎಷ್ಟು ಪ್ರಶಾಂತತೆಯನ್ನು ತಾವು ಅನುಭವಿಸ್ತಾ ಇದ್ದೀರಿ ಈ ಒಂದು ಸ್ಥಳದಲ್ಲಿ. ಆ ಒಂದು ವೈಬ್ರೇಷನ್ಸು ಅದು ನಿಜಕ್ಕೂ ಆ ಅನುಷ್ಠಾನದಿಂದ ಹೊರಹೊಮ್ಮುತ್ತದೆ. ಅದನ್ನು ಎಲ್ಲ ಭಕ್ತರು ಅನುಭವಿಸ್ತಾರೆ. ಅದಕ್ಕಾಗಿ ಈ ಅನುಷ್ಠಾನ ಇಡೀ ಸಮಸ್ತ ಸಂಘ ಭಕ್ತರಿಗಾಗಲಿ ಅಥವಾ ಲೋಕ ಕಲ್ಯಾಣಕ್ಕಾಗಿ ಬಹಳ ಉಪಯುಕ್ತವಾದದ್ದು. ಇದಕ್ಕೆ ಪರಮಪೂಜ್ಯ ಲಿಂಗೈಕ್ಯ ಮುರುಗೇಂದ್ರ ಮಹಾಸ್ವಾಮಿಗಳ ಆಶೀರ್ವಾದ ಆದಾಗ 41 ದಿನಗಳ ಕಾಲ ಅನುಷ್ಠಾನ ಮಾಡಿದರು. ಅದೇ ರೀತಿ ಈ ಒಂದು 11 ದಿನದ ಅನುಷ್ಠಾನ ಸಮಸ್ತ ಭಕ್ತರೆಲ್ಲ ಇಲ್ಲಿ ಬಂದು ಸೇರ್ತಾರೆ. ಈ ಸ್ಥಳದಲ್ಲಿ ಪರಮಪೂಜ್ಯರು ಒಳಗೆ ಅನುಷ್ಠಾನ ಕೂತಾಗ ಇವರು ಹೊರಗಡೆ ಭಕ್ತಿ ಭಜನೆಗಳನ್ನು ಹಾಡ್ತಾರೆ. ಮತ್ತು ಯಾರ್ಯಾರು ಇಲ್ಲಿ ಬಂದವರಿಗೆ ಪ್ರಸಾದದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಮತ್ತು ಆ ಒಂದು ತರಂಗಗಳನ್ನು ಈ ಎಲ್ಲ ಭಕ್ತರು ನಾವು ಅನುಭವಿಸ್ತಾ ಇದ್ದೇವೆ. ನೋಡಿ, ಎಂಥ ಒಂದು ಶಾಂತತೆ, ಏನೂ ಮಾಡಬೇಕಾಗಿಲ್ಲ, ಬಂದು ಕೂತ್ರೆ ಸಾಕು. ಈ ಒಂದು ತಂಗಾಳಿಯಲ್ಲಿ ಆ ಒಂದು ವೈಬ್ರೇಷನ್ಸ್ ನಮಗೆ ಫೀಲ್ ಆಗುತ್ತೆ ಅನ್ನೋ ಹೇಳಕ್ಕೆ ಇಷ್ಟಪಡ್ತೇನೆ ರಮೇಶ್ ಅವರೇ.
ಈ ಒಂದು ಸಂದರ್ಭದಲ್ಲಿ ಗುರುಗಳ ಒಂದು ಉಪಹಾರ ಯಾವ ರೀತಿಯಾಗಿರುತ್ತೆ?
ಉಪಹಾರ ಅಂದರೆ ನೋಡಿ, ಉಪಹಾರ ಅಂದರೆ ಈಗಲೇ ಹಿರಿಯರು ಹೇಳಿದ್ರು ತೆಂಗಿನ ನೀರನ್ನು. ಅದು ಮೌನಾನುಷ್ಠಾನ ಮಾಡಬೇಕಾದ್ರೆ ಶರೀರಕ್ಕೆ ಬದುಕೋ ಸಲುವಾಗಿ ಎಷ್ಟು ಅವಶ್ಯಕನೋ ಅದು ಹಾಲಾಗಿರ್ಬೋದು, ನೀರಾಗಿರ್ಬೋದು, ಅದನ್ನು ಅವರು ನಿರ್ಧರಿಸ್ತಾರೆ. ನಿರ್ಧರಿಸಿ ಅದನ್ನು ಅಷ್ಟೇ ತೆಗೆದುಕೊಂಡು ತಮ್ಮ ಇಡೀ ಒಂದು ಚಿತ್ತನ್ನು ಜಪ ಆಗಲಿ ಅಥವಾ ಮೌನ ಆಗಲಿ, ಈ ರೀತಿ ಅವರು ಸಾಧನೆಯನ್ನು ಮಾಡ್ತಾ ಮೌನಾನುಷ್ಠಾನದಲ್ಲಿ ತೊಡಗ್ತಾರೆ.
ಒಟ್ಟಾರೆಯಾಗಿ ಅಂದರೆ ಈ ಇವತ್ತಿನ ಯುವ ಪೀಳಿಗೆ ಇಂತಹ ಒಂದು ಚಟುವಟಿಕೆ ಅಥವಾ ಇಂತಹ ಒಂದು ಅಂದರೆ ಪಾಸಿಟಿವ್ ಆದಂತಹ ವಿಚಾರಧಾರೆಗಳು ಎಲ್ಲೋ ಒಂದು ಕಡೆ ನಶಿಸಿ ಹೋಗ್ತಾ ಇದೆ.
ಹೌದು ಹೌದು.
ಇದು ಮುಂದಿನ ಪೀಳಿಗೆಗೆ ಎಷ್ಟು ಮುಖ್ಯ ಅಂತ ಹೇಳ್ತೀರಾ?
ಮುಖ್ಯ ಅಂದರೆ ನೋಡಿ, ಈಗಿನ ಯುವ ಪೀಳಿಗೆಗೆ ಒಂದು ಅಂಟಿಕೊಂಡಂಥ ದೊಡ್ಡ ರೋಗ ಅಥವಾ ಕಾಡಾಟ ಅಂದರೆ ಅದು ಮೊಬೈಲ್. ತಮಗೆಲ್ಲರಿಗೂ ಗೊತ್ತೇ ಇದೆ. ನಾವು ದಿನನಿತ್ಯದಲ್ಲಿ ಯಾವಾಗಲೂ ವಾಟ್ಸಪ್ಪಲ್ಲಿ ಇರ್ತೀವಿ ಅಥವಾ ಬೇರೆ ಬೇರೆ ಆ್ಯಕ್ಟಿವಿಟೀಸ್ಗಳಲ್ಲಿ ಇರ್ತೀವಿ. ಅಂಥವರು ಅದರಿಂದ ದೂರವಾಗಿ ತಮ್ಮ ಸಾಧನೆಗೆ ತೊಡಗಬೇಕಾದ್ರೆ ಅವರಿಗೆ ಮೌನ ಅವಶ್ಯಕ. ಮೌನ ಅವಶ್ಯಕ ಅಂದರೆ ತಮ್ಮ ಸಾಧನೆಯತ್ತ ತಾವು ಹೋಗಬೇಕಾದ್ರೆ ಇಂತಹ ಒಂದು ಸೆಲ್ಫ್ ಇಂಟ್ರೋಸ್ಪೆಕ್ಟ್ ಅನ್ನೋದನ್ನು ಅವರು ಮಾಡಲೇಬೇಕು. ದಿನನಿತ್ಯದಲ್ಲಿ ಅವರು ಯೋಗ, ಧ್ಯಾನ, ಮೌನಾಚರಣೆ, ಅವರು ತಾವು ಆಂತರಿಕವಾಗಿ ತಮ್ಮನ್ನು ತಾವು ನೋಡ್ಕೊಳ್ಳೋದು ಈ ಒಂದು ಯುಗದಲ್ಲಿ ಅತ್ಯಂತ ಮಹತ್ವ ಎಲ್ಲರಿಗೂ, ಬರೀ ಯುವ ಪೀಳಿಗೆಗೆ ಅಲ್ಲ, ಎಲ್ಲರಿಗೂ, ಎಲ್ಲ ಮಾನವ ಸಮುದಾಯಕ್ಕೆ ಇದು ಬಹಳ ಮಹತ್ವವಾದದ್ದು. ಇದು ಗುರುಗಳು ತಾವು ಅದರಲ್ಲಿ ತೊಡಗಿಸ್ಕೊಂಡು ಜನರಿಗೆ, ಭಕ್ತರಿಗೆ ತಿಳಿಸುವಂಥ ಒಂದು ಸಂದೇಶ ಅಂತ ನಾನು ಭಾವಿಸ್ತೇನೆ.
ತುಂಬ ಧನ್ಯವಾದಗಳು. ಓಕೆ, ಪ್ರವೀಣ್ ಔರಾದ್ ಅವರು ನಮ್ಮ ಜೊತೆಗಿದ್ದಾರೆ. ಸೊ ಅವರು ಈ ವಿಷಯದ ಬಗ್ಗೆ ಏನು ಹೇಳ್ತಾರೆ ಅಂತ ಕೇಳೋಣ ಬನ್ನಿ.
संख येथील परमपूज्य विरक्त मठाचे मठाधिपती महेश देवरे यांच्या आज आमच्या ग्रामदैवत संखमध्ये पाटील वस्ती या ठिकाणी ग्रामदैवत लायवादेवी माता मंदिरमध्ये गेल्या 2 तारखेपासून त्यांनी अनुष्ठान या एक चिंतन आणि लोककल्याणासाठी आमच्या गावच्या हद्दीत, आमच्या पाटील वस्तीमध्ये आणि ग्रामदेवतेच्या एक मठामध्ये अनुष्ठानाला बसलेले आहेत. त्यांनी लोककल्याणाचे या पुढे या पाठीमागे त्यांनी अनुष्ठान केलेलं आहे. 41 सलग 41 दिवस 2021मध्ये त्यांनी कुठलेही अन्न सेवन न करता फक्त त्यांनी त्यावेळेला दुधाचं प्राशन करून 41 दिवस त्यांनी प्रतिष्ठान त्यांनी त्यावेळेला अनुष्ठान केले. त्यानंतर आज सलग 4 वर्षानंतर त्यांनी गावकऱ्यांना बोलवलं आणि सांगितलं त्यांनी आज मला एक आज्ञा एक मला प्रकट झालेलं आहे, यामध्ये आपण सक्रिय करावं गावकऱ्यांनी आणि मी या अनुष्ठानाला चिंतनसाठी या लायवादेवी माता मंदिरामध्ये बसणार आहोत. त्यासाठी आमच्या संखमधील गावकऱ्यांनी त्यांना परमपूज्य डॉक्टर महेश देवरे यांना सांगितले, आम्ही तुमच्यासोबत आहोत आणि प्रत्येकजण इथं हिरिरीने भाग घेऊन प्रत्येकजण ज्यांच्या ज्यांच्या सोयीनुसार त्यांच्या त्यांच्या ताकदीनुसार इथे प्रत्येकजण रोज इतर आलेल्या भक्तांना अन्नप्रसाद असो किंवा अनेक गोष्टीचं सोयीसुविधा या लोकांनी आज पुरवत आहोत. आणि यांच्या महेश देवरे यांच्या आमचे मठाधिपती झाल्यापासून अनेक गावामध्ये बदल झाले, तरुणामध्ये बदल झाले. त्यांचं एक आध्यात्मिक, ते तरुण आहेत, ते डॉक्टर पदवीसुद्धा मिळाले, त्यांना डॉक्टरेट मिळालेले आहे. अशी व्यक्ती आज अध्यात्मामध्ये जोडून आणि युवा पिढीमध्ये एक जागरूकता निर्माण करत आहोत. अनेक लोकांना त्यांनी त्यांच्या माध्यमातून, आध्यात्मिक माध्यमातून एक भरपूर आमच्या गावातील प्रश्न त्यांनी मिटवलेले आहेत. असे एक योग पुरुष आम्हाला लाभलेला आहे. हे आम्ही आमच्या गावचं भाग्य समजतो आणि येणाऱ्या काळामध्ये त्यांच्या हातून आमच्या गावामध्ये अनेक कार्य, आध्यात्मिक असू दे, धार्मिक असू दे, अनेक गोष्टी असू दे, त्यांच्या बरोबरीनं आम्ही असू दे, त्यांचा आशीर्वाद आमच्यासोबत असेल असं मी ग्वाही व्यक्त करतो आणि त्यांचा आशीर्वाद सदैव आमच्या गावावर राहील असं आशा बाळगतो.
धन्यवाद.
ನಮಸ್ಕಾರ. ಇದು ಮೌನಾಚರಣೆ ಅಂತಂದರೆ ದೇವರಲ್ಲಿ ದೇವರಾಗೋದು. ದೇವರಲ್ಲಿ ದೇವರಾಗೋದು ಯಾವ ಥರ ಅಂತಂದರೆ, ದೇವರು ನಮ್ಗೆ ಹೊರಗಡೆ ಕಾಣಿಸೋದಿಲ್ಲ, ಆದ್ರೆ ದೇವರಿದಾನ. ದೇವರಿದಾನ. ದೇವರನ್ನು ನಾವು ಯಾವ ಥರ ಒಲಿಸ್ಕೋಬೇಕು ಅಂತಂದರೆ, ದೇವರು ನಾವು ಅವರ ನಾಮಸ್ಮರಣೆಯನ್ನು ಸದಾವಕಾಲ ನಮ್ಮ ಹೃದಯದಲ್ಲಿ ದೇವರ ನಾಮಸ್ಮರಣೆಯನ್ನು ಮಾಡ್ತಾ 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 ದೇವರಲ್ಲಿ ನಾವು ದೇವರಾಗಿ ಹೋಗೋದು. ಇದು ಸುಮಾರು ಹಿಂದಿನ ದಿನಮಾನಗಳಲ್ಲಿ ಅಪ್ಪಾಜಿಯವರು 41 ದಿನ ಇಲ್ಲಿ ಅನುಷ್ಠಾನವನ್ನು ಮಾಡಿದ ಸಮಯದಲ್ಲಿ ಅವರಿಗೆ ಸಾಕ್ಷಾತ್ ದೇವರೇ ಇಲ್ಲಿ ಬಂದು ಅವರಿಗೆ ಆಶೀರ್ವಾದವನ್ನು ಮಾಡಿದ್ದಾರೆ. ಅದು ಯಾವ ರೀತಿಪ್ಪ ಅಂತಂದ್ರೆ, ಅವರು ಇಲ್ಲಿ 41 ದಿವಸ ಅನುಷ್ಠಾನಕ್ಕೆ ಕೂತಾಗ ಎರಡು ಪಕ್ಷಿಗಳು ಬಂದು ಅವರ ಜೊತೆ ಮಾತಾಡಿ ಹೋಗಿದ್ದಾವೆ. ಆ ಪಕ್ಷಿಗಳ ಬಗ್ಗೆ ಅಪ್ಪಾಜಿಯವರು ಬಹಳ ಒಂದು ಸವಿಸ್ತಾರವಾಗಿ ತಮ್ಮ ಅನುಷ್ಠಾನ ಮುಗಿದ ನಂತರ ಹೇಳಿದರು. ಶಿವ ಪಾರ್ವತಿ ದೇವರೇ ಬಂದು ಅವರ ಜೊತೆ ಪಕ್ಷಿಗಳಾಗಿ ಮಾತಾಡಿ ಹೋಗಿದ್ವು ಅಂತ. ಹಂಗೆ ಈಗ ಏನು 11 ದಿನ ಅಪ್ಪಾಜಿಯವರು ಉಪೋಷಣಕ್ಕೆ ಕೂತಾರ, ಉಪೋಷಣಕ್ಕಂದರೆ ಅನುಷ್ಠಾನಕ್ಕೆ ಕೂತಿದ್ದಾರೆ. ಯಾವುದೇ ಒಂದು ತುತ್ತು ಅನ್ನನೂ ಸೇವನೆ ಮಾಡದೆ ಫಕ್ತ ಅವರು ಒಂದು ಕಪ್ ಹಾಲು ಮತ್ತು ಒಂದು ಕಪ್ ಇದು ತೆಂಗಿನ ನೀರನ್ನು ಸೇವನೆ ಮಾಡ್ತಾರೆ. ಯಾವುದೇ ಅನ್ನದ ಒಂದು ಅಗಳನ್ನು ಅವರು ಸೇವನೆ ಮಾಡೋದಿಲ್ಲ. ಈಗ ಅವರು 2ನೇ ತಾರೀಕಿನಿಂದ ಕುಂತಾರ, 11ನೇ ತಾರೀಕುವರೆಗೂ ಅವರು ಕೂಡ ಅವ್ರದಾರ. 11ನೇ ತಾರೀಕು ಆದ ನಂತರ ಅವರ ಅನುಷ್ಠಾನ ಮುಕ್ತಾಯ ಆಗ್ತದೆ. ಆದ್ರೆ ಅಪ್ಪಾಜಿಯವರು ಇನ್ನು ಮುಂದೆ ಯಾವ ರೀತಿ ಆಗಿ ಹೊರಗೆ ಬರೋರ್ದಾರಪ್ಪ ಅಂತಂದ್ರೆ, ಅವರ ಬಾಯಿಂದ ಏನು ಬರ್ತೈತಿ ಅದು ಸತ್ಯ ಆಗುದದ. ಆ ರೀತಿ ಅವರ ಅಪ್ಪಾಜಿಯವರು ಆ ದೇವರ ಒಲುಮೆಯನ್ನು ಪಡ್ಕೊಂಡು ಈ ಸಮಾಜದೊಳಗಡೆ ಬರೋರದಾರ. ಅಪ್ಪಾಜಿಯವರು ಯಾರ ಕಣ್ಣಿಗೂ ಕಾಣಂಗಿಲ್ಲ, ಅಪ್ಪಾಜಿಯವರು ಹೊರಗೆ ಬರಂಗಿಲ್ಲ. ಅಪ್ಪಾಜಿಯವರು 11 ದಿನಗಳ ಕಾಲ ಒಂದೇ ರೂಮಿನಲ್ಲಿ ಅಲ್ಲಿ ತಾವು ಮತ್ತು ದೇವರು, ದೇವರಲ್ಲಿ ದೇವರಾಗಿ ಏಕಾಂತ ಸ್ವರೂಪದಲ್ಲಿ ಅವ್ರು ಇರೋರದಾರೆ. ಅದಾದ ನಂತರ ಅವ್ರು 11ನೇ ನಂತರ ಹೊರಗಡೆ ಬರೋರ್ದಾರೆ, ದೇವರ ಒಲುಮೆಯನ್ನು ತಗೊಂಡು ಬರೋರ್ದಾರೆ. ಸಮಾಜಕ್ಕೆ ಒಳ್ಳೆಯ, ಸಮಾಜದ ಒಳ್ಳೆಯಕ್ಕೋಸ್ಕರವಾಗಿ ಅವರು ಅನುಷ್ಠಾನವನ್ನು ಮಾಡಿದ್ದಾರೆ. ಮತ್ತು ಅವರು ಇನ್ನು ಮುಂದೆ ಹೊರಗಡೆ ಬಂದ ನಂತರ ಅಪ್ಪಾಜಿಯವರ ಏನು ಬಾಯಿಂದ ನುಡಿತಾರ ಅದೆಲ್ಲ ಸತ್ಯ ಆಗುವುದದ, ಆ ದೇವರ ಅನುಗ್ರಹ ಅವರಿಗೆ ಆಗುವುದದ ಅನ್ನೋ ಮಾತನ್ನು ನನಗೆ ಈ ಸಂದರ್ಭದಲ್ಲಿ ಹೇಳುವಂಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನಮ್ಮ ಎಲ್ಲ ಊರಿನ ಸದ್ಭಕ್ತರು ಅವರಿಗೆ ಬಹಳ ಒಂದು ಅನುಕೂಲತೆಗಳನ್ನು ಮಾಡಿ ಅವರಿಗೆ ಯಾವುದೇ ತರಹದ ತೊಂದರೆ ಆಗದಂಗೆ ನೋಡ್ಕೊಂಡಾರ. ಮತ್ತು ಒಳಗಡೆ ಅಪ್ಪಾಜಿಯವರು ದೇವರಲ್ಲಿ ದೇವರಾಗ್ಯಾರ, ಹೊರಗಡೆ ಎಲ್ಲ ನಮ್ಮ ಭಕ್ತರು ದೇವರ ನಾಮಸ್ಮರಣೆಯನ್ನು ಮಾಡ್ತಾ ಮಾಡ್ತಾ ಪ್ರಸಾದವನ್ನು ಮಾಡ್ತಾ ಇಲ್ಲಿ ಎಲ್ಲರೂ ಕೂಡ 24x7 11 ದಿನಗಳವರೆಗೆ ಇಲ್ಲೇ ಉಳ್ಕೊಂಡಿದ್ದಾರೆ. ಪೂರಾ ಇಲ್ಲಿ ಎಲ್ಲ ನಮ್ಮ ಪಾಟೀಲ್ ವಸ್ತಿ ಹಾಗೂ ನಮ್ಮ ಸಂಘದ ಎಲ್ಲ ಸದ್ಭಕ್ತರು ಇಲ್ಲಿ ಉಳ್ಕೊಂಡು ಆ ದೇವರಲ್ಲಿ ಇವರೂ ಕೂಡ ಅಪ್ಪಾಜಿಯವರ ಸೇವೆಯಲ್ಲಿ ಸಹಭಾಗಿತ್ವವನ್ನು ಹೊಂದಿ ಸದಾ ಅಖಂಡವಾಗಿ ಇಲ್ಲಿ ದೇವರ ನಾಮಸ್ಮರಣೆಯನ್ನು ಮಾಡ್ಕೊತ, ಲಾಯವ್ವ ತಾಯಿಯ ನಾಮಸ್ಮರಣೆಯನ್ನು ಮಾಡ್ಕೊತ, ಮಹಾಪ್ರಸಾದದ ಸೇವನೆಯನ್ನು ಇಲ್ಲಿ ಮಾಡ್ಕೊತ ಇಲ್ಲೇ ಅದಾರ. ನಾನು ಎಲ್ಲ ಭಕ್ತಾದಿಗಳಿಗೆ ನಾನು ಈ ಮೂಲಕ ನಾನು ಧನ್ಯವಾದಗಳನ್ನು ಅರ್ಪಿಸೋಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಆ ಒಂದು ಅಪ್ಪಾಜಿಯವರ ತಾಕತ್ತು ನಮಗೆ ಆಲಕ್ಕಿಲ್ಲ, ಆದರೂ ಸುದ್ದ ಅವರು ಮಾಡುವಂತಹ ದೇವರಲ್ಲಿ ದೇವರಾಗುವ ಕಾರ್ಯದಲ್ಲಿ ನಮ್ಮದೊಂದು ಅಳಿಲು ಸೇವೆಯನ್ನು ನಾವೆಲ್ಲರೂ ಕೂಡಿ ಮಾಡ್ತಾ ಇದ್ದೀವಿ. ನಮ್ಮೆಲ್ಲ ಭಕ್ತರು ಮಾಡಿ ಕೂಡ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಬಹಳ ಸಂತೋಷದ ಸಂಗತಿ. ಎಲ್ಲರಿಗೂ ಕೂಡ ಆ ಭಗವಂತ ಆಯುರ ಆರೋಗ್ಯ ಭಾಗ್ಯ ಧನಧಾನ್ಯ ಸಂಪತ್ತನ್ನು ಕೊಟ್ಟು ಕಾಪಾಡಲಿ ಅಂಥೇಳಿ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ತುಂಬ ಧನ್ಯವಾದಗಳು.
ತಾಯಿ ಲಾಯವ್ವನ ಆಶೀರ್ವಾದ ಮತ್ತು ಗುರು ಡಾಕ್ಟರ್ ಮಹೇಶ್ ದೇವರ ಆಶೀರ್ವಾದ. ಅವರು ಏನು ಮಾಡಿದ್ರು, ಒಟ್ಟು ಮೊದಲ 40 ದಿನ ಇಲ್ಲಿ ಅನುಷ್ಠಾನದ್ದು ಎಲ್ಲ ಭಕ್ತರನ್ನ ಕೇಳಿ ಇಲ್ಲಿ ಬಂದು ಅವರು ಅನುಷ್ಠಾನ ಅವರು ಸರಿಯಾಗಿ ಚಂದ ಎಲ್ಲ ಸದ್ಭಕ್ತ್ರಿಗೆ ಹೇಳಿ ಎಲ್ಲ ಚಂದ ಮುಗಿಸಿದ್ರು. ಮತ್ತು ಈಗ ಏನೈತಲ್ಲ, ಮತ್ತು ಅವ್ರಿಗೆ ಸಂಕಲ್ಪ ಆಯಿತು. ಅದರ ಸಂಬಂಧ ಬಂದು ಇಲ್ಲಿ ಎಲ್ಲ ಭಕ್ತರಿಗೆ ವಿಚಾರ ಮಾಡಿದ್ರು. ಆಯಿಂದ ಮಠಕ್ಕೆ ತಂದು ಕರೆಸಿದ್ರು. ಎಲ್ಲರೂ ಭಕ್ತರು ಸರ್ವ ಸರಿಯಾಗಿ ಸದ್ಭಕ್ತರೆಲ್ಲ ನಾವು ಮಾಡ್ತೀವಿ ರೀ ಅಪ್ಪ, ನೀವೇನು ಕಾಳಜಿ ಮಾಡಬೇಡ ಅಂತೇಳಿ ಅವ್ರಿಗೆ ವಿನಂತಿ ಕೊಟ್ಟರು. ಎಲ್ಲ ಭಕ್ತರು ಎಲ್ಲ ಸರಿಯಾಗಿ ಮಾಡ್ಲತ್ತಾರ. ಆಯ್ತು, ತಾಯಿ ಲಾಯವ್ವನ ಆಶೀರ್ವಾದ ಐತಿ. ಅದಕ್ಕೆ ಈ ಸದ್ಯ ಏನದ ಇದೇ ನಮೂನ ನಾವು ಮಾಡ್ಕೊತ ಹೋಗ್ತೇವೆ. ಅವ್ರ ಮ್ಯಾಗ ನಮ್ಮ ಸದಾನ ಕಾಲ ನಮ್ಮ ಮ್ಯಾಗ ಅವ್ರಿಗಿರಲಿ. ಅದಕ್ಕೆ ಅವ್ರ ಆಶೀರ್ವಾದ ನಮಗೆ ತಟ್ಟಲಿ. ಅವ್ರ ದೇವರಾಗಿ ನಮ್ಮ ಮಠದಾಗ ಮತ್ತು ಇಲ್ಲಿ ಗುಡಿಯಾಗ ಉಳೀಲಿ. ಅವ್ರ ಆಶೀರ್ವಾದ ನಾವು ತೊಗೋತಿರ್ತೀವಿ.
ಎಸ್ ಬಂಧುಗಳೇ, ಇದಾಗಿತ್ತು ಇಲ್ಲಿನ ಒಂದು ಭಕ್ತಾದಿಗಳ ಮಾತು. ಮಹೇಶಾನಂದ ದೇವರು, ಅವರ ಹೆಸರಲ್ಲೇ ಒಂದು ದೇವರು ಅನ್ನೋ ಒಂದು ಪದ ಅಡಗಿದೆ. ಸೊ ಆ ದೇವರು ಅನ್ನೋ ಪದಕ್ಕೆ ಅಷ್ಟೇ ಅರ್ಥಪೂರ್ಣವಾಗಿ ಅವರು ಕೂಡ ಆ ಜವಾಬ್ದಾರಿಯನ್ನು ಸಂಖ ಗ್ರಾಮಸ್ಥರ ಜೊತೆಗೆ ಹೊರ್ತಾ ಇದ್ದಾರೆ. ಒಂದು ದೇವರು ಅಂದರೆ ಇವತ್ತು ನಮಗೆ ಕಾಣೋದಿಲ್ಲ, ಆದರೆ ಆ ಕಾಣಲಾರದಂತಹ ದೇವರನ್ನು ಒಲಿಸಿಕೊಳ್ಳೋಕ್ಕೆ ಇವತ್ತು ಇಷ್ಟೆಲ್ಲ ಪ್ರಕೃತಿಯನ್ನು ಬಿಟ್ಟು ಅವರು ಒಂದೇ ಒಂದು ರೂಮಿನಲ್ಲಿ ಅಂದರೆ ಸುಮಾರಾಗಿ 11 ದಿನಗಳ ಕಾಲ ಮೌನ ಅನುಷ್ಠಾನವನ್ನು ಹೊತ್ಕೊಂಡಿದ್ದಾರೆ ಲೋಕ ಕಲ್ಯಾಣಕ್ಕೋಸ್ಕರ. ಇದು ಇವತ್ತಿನ ಯುಗದಲ್ಲಿ ಇದು ಬಹಳಷ್ಟು ವಿಶೇಷವಾದಂತು ಅಂತಲೇ ಹೇಳ್ಬೋದು. ಯಾಕಂದರೆ ನಾವಿಲ್ಲಿ ಅಂದರೆ ಮೀಡಿಯಾದವರಾಗಿ ಇಲ್ಲಿ ಮೊದಲನೇದಾಗಿ ನಾನು ಕಾಲಿಟ್ಟಾಗ ಇಲ್ಲಿ ಅನ್ನಿಸ್ತು, ಇಲ್ಲೇನು ಅಷ್ಟೊಂದು ವಿಶೇಷತೆಯಪ್ಪ ಅಂದಾಗ ಒಂದು 10 ನಿಮಿಷದಲ್ಲಿ ಇಷ್ಟೊಂದು ಜನ ಇಲ್ಲಿ ಕೂಡಿದರು. ಕೂಡಿದ ನಂತರ ಇಲ್ಲಿ ಒಬ್ಬೊಬ್ಬರು ಒಂದೊಂದು ವಿಶೇಷವಾದಂತಹ ಮಾತುಗಳನ್ನು ಆಡಿದಾಗ ನನಗನ್ನಿಸ್ತು, ಹೌದಪ್ಪ, ಇದೊಂದು ಎಲ್ಲೋ ಒಂದು ಕಡೆ ಎಲೆಮರೆ ಕಾಯಿಯಂತೆ ಇರುವಂಥ ವಿಚಾರ ನಮ್ಮ ಮಾಧ್ಯಮದ ಮುಖಾಂತರ ಹೊರ ಹಾಕಬೇಕು ಅಂತ ನಾವು ಪ್ರಯತ್ನ ಪಟ್ವಿ. ಅದರ ಜೊತೆಗೇ ಇಲ್ಲಿ ಕೂಡ ತಮ್ಮ ತಮ್ಮ ವಿಚಾರಧಾರೆಗಳನ್ನು ಇಲ್ಲಿ ನಡೆಯುವಂಥ, ಪ್ರತಿದಿನ ನಡೆಯುವಂಥ ಒಂದು ಈ ಮೌನ ಅನುಷ್ಠಾನದ ಜೊತೆಗೆ ಜನರು ಯಾವ ರೀತಿಯಾಗಿ ಇಲ್ಲಿ ಭಕ್ತಾದಿಗಳು ಸಹಕಾರ ಮಾಡ್ತಾರೆ ಅದರ ಬಗ್ಗೆ ಕೂಡ ಹೇಳಿದರು. ಮಹೇಶಾನಂದ ದೇವರು ನಿಜವಾಗಲೂ ಈ ವಿರಕ್ತ ಮಠ ಸಂಖದಲ್ಲಿ ಅಂದರೆ ಸಾಕಷ್ಟು ವಿಚಾರಗಳನ್ನು ಮಾಡ್ತಾನೆ ಬರ್ತಾ ಇರ್ತಾರೆ. ಜಾತ್ರೆಯಿಂದ ಹಿಡಿದು ಬೇರೆ ಬೇರೆ ಪುರಾಣ ಪ್ರವಚನ ಹೀಗೆ ಒಂದೊಂದು ಆ್ಯಕ್ಟಿವಿಟೀಸ್ಗಳು ಅವರು ಆ ಒಂದು ಭಕ್ತಿ ಮಾರ್ಗವನ್ನು ಹಾಗೆ ಮುನ್ನಡೆಸ್ಕೊಂಡೇ ಹೋಗ್ತಾ ಇದ್ದಾರೆ. ನಾನಿಲ್ಲಿ ನಿಮಗೆ ವೀಕ್ಷಕರೇ ಇನ್ನೊಂದು ತೋರಿಸ್ತೀನಿ ತಮಗೆ. ಇಲ್ಲಿ ತಾವು ಗಮನಿಸ್ಬೋದು ಅವರು ಯಾವ ಒಂದು ಸ್ಥಳದಲ್ಲಿ ಕೂತ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು. ಇಲ್ಲಿ ಏನು ಕಾಣ್ತಾ ಇದೆ, ಅವರು ಇದೇ ಒಂದು ರೂಮಿನಲ್ಲಿ ಅವರು ಅಂದರೆ ಒಳಗಡೆ ಈ ಮೌನಾನುಷ್ಠಾನವನ್ನು ಮಾಡ್ತಾ ಇದ್ದಾರೆ. ಅವರು ಯಾವುದೇ ಕಾರಣಕ್ಕೂ ಇಲ್ಲಿ ಯಾರೂ ಈ ಒಂದು ಏನು ಹಗ್ಗವನ್ನು ಹಾಕಿದ್ದಾರೆ, ಇಲ್ಲಿ ಯಾರು ಕೂಡ ಹೋಗುವಾಗಿಲ್ಲ. ಅಷ್ಟು ದೂರಿನಿಂದಾನೇ ಅವ್ರನ್ನ ನಮಸ್ಕರಿಸಬೇಕು. ಅವರು ಬರಬೇಕು ಅಥವಾ ನೋಡಬೇಕು ಅಂದರೂ ಕೂಡ ಯಾರಿಗೂ ಕಾಣಿಸೋದಿಲ್ಲ. ಕೇವಲ ಒಂದು ತೆಂಗಿನ ನೀರನ್ನು ಒಂದು ಕಪ್ ಏನಿದೆ ಅದನ್ನು ಮಾತ್ರ ಅವರು ಸೇವನೆ ಮಾಡ್ತಾರೆ. ಅದನ್ನು ಹೊರತುಪಡಿಸಿ ಬೇರೆ ಯಾವುದನ್ನು ಕೂಡ ಅವರು ಮುಟ್ಟೋದಿಲ್ಲ. ಅಷ್ಟೊಂದು ಕಟ್ಟುನಿಟ್ಟಾದಂಥ ಒಂದು ವ್ರತವನ್ನು ಲೋಕ ಕಲ್ಯಾಣಕ್ಕೋಸ್ಕರ ಅವ್ರೇನು ಮಾಡ್ತಾ ಇದ್ದಾರೆ, ಇದು ನಿಜಕ್ಕೂ ನಾವು ಧನ್ಯರು ಅಂತಲೇ ಹೇಳ್ಬೋದು. ಹಾಗಾಗಿ ಇದು ಸಂಖ ಗ್ರಾಮದಿಂದ ಒಂದು 4 ಕಿಲೋಮೀಟರ್ ಅಂತರದ ಮೇಲೆ ಇದೇನೋ ಒಂದು ಪಾಟೀಲ್ ವಸ್ತಿ ಅಂತ ಇದೆ. ಇಲ್ಲಿ ಲಾಯವದೇವಿ ದೇವಸ್ಥಾನ ಕೂಡ ಅಷ್ಟೇ ಸುಂದರವಾಗಿದೆ. ಸೊ ಆ ದೇವಸ್ಥಾನದ ಹತ್ತಿರ ಈ ಥರ ಒಂದು ಮೌನಾನುಷ್ಠಾನ ಮಾಡ್ತಾ ಇದ್ದಾರೆ ಅಂತಂದರೆ ಬಹಳ ಒಂದು ಖುಷಿ ಅಂತ ಅನ್ನಿಸ್ತು. ಇಲ್ಲೆಲ್ಲವೂ ಕೂಡ ಭಕ್ತರು ಪ್ರತಿದಿನವೂ ಕೂಡ ಅಲ್ಲಿ ಗುರುಗಳು ಒಳಗಡೆ ಕೂತ್ಕೊಂಡಾಗ 24 ಗಂಟೆಗಳು ಇಲ್ಲಿ ಆ ಭಕ್ತಾದಿಗಳು ಇಲ್ಲಿ ಸತತವಾಗಿ ಹೊರಗಡೆ ಒಂದು ಪುರಾಣ, ಭಜನೆ, ಪ್ರವಚನ ಜೊತೆಗೆ ಅನ್ನಪ್ರಸಾದ ಇದೆಲ್ಲವೂ ಕೂಡ ನಡೀತಾನೆ ಇರುತ್ತೆ. ಗುರುಗಳಿಗೆ ಅದು ಅಂದರೆ ಮೋಸ್ಟ್ಲಿ ಗೊತ್ತಿರಲಿಕ್ಕೂ ಕೂಡ ಇಲ್ಲ, ಆ ನಂತರ ಗೊತ್ತಾಗ್ಬೋದು. ಆದರೆ ಈ ಥರ ಒಂದು ಭಕ್ತಿಭಾವ ಈ ಎಲ್ಲ ಜನರ ಮನಸ್ಸಲ್ಲಿ ಅಷ್ಟೊಂದು ಅಡಗಿದೆ. ಸೊ ಹಾಗಾಗಿ ಸಂಖ ಗ್ರಾಮ ಬೇರೆ ಬೇರೆ ವಿಚಾರಗಳಿಗೆ ಯಾವ ರೀತಿಯಾಗಿ ಇದೆಯೋ ಅಷ್ಟೇ ಭಕ್ತಿಪೂರ್ವಕವಾದಂಥ ವಿಚಾರಧಾರೆಗಳಿಗೂ ಕೂಡ ಅಷ್ಟೇ ಮುಂದಿದೆ ಅಂತಾನೆ ಹೇಳ್ಬೋದು. ಇಲ್ಲಿ ಜಾತ್ರೆಯಿಂದ ಹಿಡಿದು ಪುರಾಣ, ಪ್ರವಚನ, ಭಜನೆ, ಅದರ ಜೊತೆಗೆ ಈ ಥರ ಒಂದು ಸತತವಾಗಿ ನಡೀತಾನೆ ಇರುತ್ತೆ. ಅದರಲ್ಲೂ ಕೂಡ ಈ ನಮ್ಮ ಮಹೇಶಾನಂದ ದೇವರುಗಳು ಏನಿದ್ದಾರೆ, ಇವರು ವಿರಕ್ತ ಮಠದಲ್ಲಿಯೂ ಕೂಡ ಇಂತಹ ವಿಚಾರಗಳನ್ನು ಸಾಕಷ್ಟು ನಡೀತಾನೆ ಇರುತ್ತೆ. ಹಾಗಾಗಿ ಅವರ ಜೊತೆ ಇಷ್ಟೆಲ್ಲ ಭಕ್ತಾದಿಗಳು ಅವರ ಜೊತೆ ನಿಂತು ಅವರ ಒಂದು ಭಕ್ತಿಯ ಸಾಗರದಲ್ಲಿ ಸತತವಾಗಿ ಹೋಗ್ತಾನೆ ಇರ್ತಾರೆ. ಸೊ ತಾವು ಕೂಡ ನಮ್ಮ ಒಂದು Gadinadu News 1st ಮುಖಾಂತರ ಈ ಒಂದು ಪ್ರೋಗ್ರಾಮನ್ನ ನೋಡ್ತಾ ಇದ್ದರೆ ತಾವು ಕೂಡ ಒಂದು ಸಾರಿ ಈ ಒಂದು ಸ್ಥಳಕ್ಕೆ ಬಂದು ತಾವು ಕೂಡ ಧನ್ಯರಾಗಬೇಕು ಅಂತ ಹೇಳ್ತಾ ಇವತ್ತಿನ ಪ್ರೋಗ್ರಾಮನ್ನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಕ್ಯಾಮ್ರಾ ಪರ್ಸನ್ ರವಿ ಕುಲಕರ್ಣಿ ಜೊತೆ ರಮೇಶ್ ಕುಂಡ್ಲೆ, ಸಂಖ, Gadinadu News 1st.